ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ರಮ್ಯಾ ನವೀನ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೇಲಿ ಗಂಡು ಮಕ್ಳದ್ದೇನು ಶಾಪಿಂಗ್ ಇದೆ, ಅವ್ರದ್ದು ಸ್ವಲ್ಪ ತಕ್ಕಮಟ್ಟಿಗಾಗಿದೆ, ಕಂಪ್ಲೀಟಾಗಿ ಇನ್ನೂ ಆಗಿಲ್ಲ. ಸೊ ಅವ್ರು ತೊಗೊಂಡಿರೋದನ್ನ ಕೆಲವ್ರು ಕೇಳಿದ್ರಿ, ಎಲ್ಲಿ ನವೀನ್ ಅಣ್ಣ ತೊಗೊಂಡಿದ್ದು ತೋರಿಸ್ಲೇ ಇಲ್ಲ, ಮತ್ತು ಆರ್ಯಂಗೆ ಅಥರ್ವಂಗೆ ಯಾವ ಥರದ್ದು ಸೂಟ್ ತೊಗೊಂಡೆ ಅಂತ ಅಂದ್ರಿ, ಯಾವ ಥರದ್ದು ತೋರಿಸ್ಲೇ ಇಲ್ವಲ್ಲ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅದನ್ನು ಇವತ್ತು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನವೀನ್, ನಿಮ್ದು ಇನ್ನೇನೇನು ಪೆಂಡಿಂಗ್ ಇದೆ?
ನಂದು ಇನ್ನೂ ಸುಮಾರು ಪೆಂಡಿಂಗ್ ಇದೆ ರಮ್ಯಾ.
ಸುಮಾರ?
ಹ್ಞೂ ಹ್ಞೂ ಸುಮಾರು ಇರುತ್ತೆ.
ಏನು ಸುಮಾರು? ಹ್ಞೂ, ಇಲ್ಲಿ ನೋಡಿ, ಹೆಣ್ಮಕ್ಳಿಗಿಂತ ಜಾಸ್ತಿ ಇವ್ರದ್ದೇ.
ಹ್ಞೂ ಹೌದು.
ಹೋದ್ರೆ ನಾನು ಬಜೆಟ್ ಆದ್ರೂ
ಈಗ ನೋಡಿ,
ಮಮ್ಮಿ
ನೋಡ್ತಾ ಇರ್ತೀನಿ, ಇವ್ರಂತೂ ನೋಡಲ್ಲ. ಇಷ್ಟ ಆದ್ರೆ ತಗೊಂಡ್ ಬರ್ತಾರೆ ಅದನ್ನೇ.
ಮಮ್ಮಿ ನಂದು
ಹಾ
ಈಗ ನೋಡಿ, ಇದನ್ನು ನೇತಾಕ್ಬೇಕು.
ಆ ಫೋಲ್ ಪಿಟ್ಟಿಂಗ್
ಹೌದು,
ಹ್ಞೂ
ಟೈಮ್ಸ್
ಆಯ್ತಾಯ್ತು. ಇರು, ಇದು ಸ್ವಲ್ಪ ಬ್ಲರ್ ಆಗ್ತಾಯಿದೆ ಅಂತ ಅನ್ಸುತ್ತೆ.
ಹೌದು ನೋಡಿ, ನಾನು ಬ್ಲ್ಯಾಕೇ ತೊಗೋಬೇಕು ಅಂದ್ಕೊಂಡಿದ್ದೆ, ನಾನು ಬ್ಲ್ಯಾಕೇ ತೊಗೊಂಡಿದ್ದೀನಿ.
ಹಾಂ, ಅವರಂತೂ ಏನಂತ ಅಂದರೆ ಯಾವಾಗಲೂ ನೋಡಿ, ಪಿಂಕ್ ಅಂದರೆ ಪಿಂಕ್ ಆ ಥರನೇ ಹಾಕೋಬಾರ್ದು.
ಹ್ಞೂ
ಆ್ಯಕ್ಚುಲಿ ಕಾಂಟ್ರಾಸ್ಟಲ್ಲಿ ಹಾಕೋಬೇಕು. ನನ್ನ ಲೆಹಂಗ ಬಂದು ಪಿಂಕ್ ಇದೆ. ಅವರಂತೂ ಮೆಂಟಲಿ ಫಿಕ್ಸ್ ಆಗಿದ್ರು, ನೀವು ಯಾವ ಕಲರ್ ಆದರೂ ತೊಗೊಳ್ಳಿ, ನಾನಂತೂ ಬ್ಲ್ಯಾಕೇ ತೊಗೊಳೋದು ಅಂತ. ಸೊ ಅವ್ರಿಗೆ ಅವ್ರ ಮಕ್ಕಳಿಗೆ ಮೂರು ಜನಕ್ಕೂ ಕೂಡ ಬ್ಲ್ಯಾಕಲ್ಲೇ ತೊಗೊಂಡಿರೋವಂಥದ್ದು ಈಗ. ಆ್ಯಂಡ್ ಇದು ಬಂದು ತ್ರೀ ಪೀಸ್ ಸೂಟ್ ಆಗಿರುತ್ತೆ. ಇಲ್ಲಿ ವರ್ಕ್ ಬರುತ್ತೆ, ಈಗೆಲ್ಲ ಇದೆ ಅಲ್ವಾ ಟ್ರೆಂಡ್ ಇರೋ ಅಂಥದ್ದು. ಸೊ ಹಾಗಾಗಿ ಇದನ್ನು ತೊಗೊಂಡಿರೋದು. ಇವ್ರು ಒಂದ್ಸಲ ನೋಡಿದ್ರು, ನಮ್ಮ ಶಿವು ಟ್ರಯಲ್ ಆ್ಯಂಡ್ ಎರರ್ ಆಗ್ತಾನೆ ಇತ್ತು ನನ್ನ ತಮ್ಮಂದು. ಇವ್ರು ಒಂದ್ಸಲ ನೋಡಿದ್ರು, ನೋಡಿದ ತಕ್ಷಣ ಇಷ್ಟ ಆಯಿತು ಅವರಿಗೆ.
ನಮ್ದು ಹಂಗೆಲ್ಲ ಇಲ್ಲ ಫ್ರೆಂಡ್ಸ್. ಹ್ಞೂ ಇದು ತ್ರೀ ಪೀಸು, ಒಳಗಡೆ ಒಂದು ಬರುತ್ತೆ, ಮೇಲ್ಗಡೆ ಬರುತ್ತೆ.
ಹ್ಞೂ ಮೇಲೆ ಈ ಥರ ಬರುತ್ತೆ, ಪ್ಯಾಂಟ್ ಬರುತ್ತೆ.
ಶರ್ಟ್ ಏನು ಹಾಕಂಗಿಲ್ಲ ಇದಕ್ಕೆ, ಅಂದರೆ ಫುಲ್ ಕವರ್ ಆಗಿಬಿಡುತ್ತೆ
ನಂಗೆ ಕಾಣಿಸಲ್ಲ.
ಹ್ಞೂ ಇರು ಕಂದ.
ಕತ್ವರೆಗೆ, ಶರ್ಟ್ ನೆಸೆಸಿಟಿ ಇಲ್ಲ. ಸೊ ಇದೊಂದು ಒಂದು ಪ್ಯಾಂಟು, ಅದು ಸ್ವಲ್ಪ ಲೆಂತ್ ಆಲ್ಟ್ರ್ ಮಾಡ್ಕೊಬೇಕು. ಇನ್ನೆಲ್ಲ ಫಿಟ್ಟಿಂಗ್ ಕರೆಕ್ಟಾಗಿದೆ.
ಹ್ಞೂ ಸೊ ಇದು ಅವರೇ ಇಷ್ಟಪಟ್ಟು ತಗೊಂಡಿದ್ದು, ನೋಡಿದ ತಕ್ಷಣ ಇಷ್ಟಪಟ್ಟರು.
ಸೊ ಆಯ್ತಲ್ವಾ? ಹ್ಞೂ
ಸೊ ಫೈನಲ್ ಮಾಡಿದ್ವಿ. ನೀನು ಒಟ ವಟ ಅನ್ನೋದು ನಿಲ್ಸು ಕಂದ ನೀನು. ಅಥರ್ವ, ನಿನ್ಗೆ ಹೇಳ್ತಾರದು ವ್ಲಾಗ್ ಮಾಡ್ಬೇಕಾದ್ರೆ.
ಐದು ನಿಮಿಷ ಆಚೆ ನಿಲ್ಲಿಸ್ಬಿಟ್ಟು ಬಾಗಿಲು ಹಾಕ್ಬಿಡ್ತೀನಿಲ್ಲ ಅಂದರೆ
ಬೇಡ ಬೇಡ ಬೇಡ, ಈಗ ಅಥರ್ವನ್ ಡ್ರೆಸ್ ತರಿಸ್ಬೇಕಲ್ವಾ.
ಕೊಡಿ.
ಆಮೇಲೆ ನಿಮ್ದು ಇದೆಲ್ಲಿ ಯಾರೋ ಕಮೆಂಟ್ ಮಾಡಿದ್ರು, ನವೀನ್ ಅಣ್ಣ ಇದು ಪಂಚೆ ಮತ್ತೆ ಇದು ತಗೊಂಡ್ರಲ್ಲ ಅದನ್ನ ತೋರಿಸಿ ಅಂತ.
ಪಂಚೆನ
ಅದು ಮುಂಚೆನೆ ಈ ಥರದ್ದೇ ತಗೋಬೇಕು ಅಂತ ಪ್ಲ್ಯಾನಲ್ಲಿದ್ದರು. ಸೊ ಅವರೇ ತೋರಿಸ್ತಾರೆ. ಫುಲ್ ಮಿಂಚ್ ಮಿಂಚಿಂಗು ಮದುವೆ ದಿನ ಅಲ್ವಾ ನವೀನ್?
ನಮ್ದೆಲ್ಲ ಮಾಡೋದು. ಹಾಂ, ಮಿಂಚಬೇಕಲ್ವಾ, ಫಂಕ್ಷನ್ಗಳು ಬರೋದೇ ಅಪರೂಪ.
ನಂಗೆ ಯಾಕೆ
ಹ್ಮ್.
ಏನೇ ಮಿಂಚಿದ್ರೆ ನಮ್ಮನ್ನು ಯಾರು ನೋಡ್ತಾರೆ ಗುರು?
ತಗೊಬಂತಿಲ್ಲ
ಓ, ಯಾಕೆ ನೋಡಲ್ಲ?
ಹೆಂಗಸ್ರನ್ನಾದರೆ ನೋಡ್ತಾರೆ ಜನ.
ನಿಮ್ದು ಅದು ಟೆನ್ಷನ್ನು. ಹಾ, ಹೆಣ್ಮಕ್ಳನ್ನಾದ್ರೆ ನೋಡ್ತಾರೆ.
ಹ್ಞೂ
ಅದಕ್ಕೆ ಹೇಳೋದು ಹೆಣ್ಮಕ್ಳನ್ನ ಒಂಥರ ಬ್ಯೂಟಿಫುಲ್ ಫ್ಲವರ್ಸ್ ಅಂತ ಹೆಣ್ಮಕ್ಳು. ಆ, ಅದು ಅವ್ರು ರೆಡಿಯಾಗಿ ಹೋಗ್ತಾ ಇದ್ರೆ ತಿರುಗಿ ನೋಡಂಗ್ ಮಾಡುತ್ತೆ.
ನೋಡಿ, ಇದು ಪಂಚೆ,
ಇದು ಪಂಚೆ ಮತ್ತೆ ಶಲ್ಯ ಎರಡು ಇದ್ರಲ್ಲೇನೆ ಇದೆ.
ಶೆಲ್ಲಿ ಎರಡು ಇದೆ ಇಲ್ಲಿ.
ಇದೊಂಥರ ಗೋಲ್ಡ್ ಕಲರ್ ಅಲ್ಲಿ ಇದೇ ತರ ಹಾಕ್ಬೇಕು ಅಂತ ನಾನು ನವೀನ್ಗೆ ಹೇಳಿದ್ದೆ, ಅದೇ ತರ ತಗೊಂಡ್ರು.
ಹಾಂ,
ಇದು ಅವ್ರದ್ದು, ಇದು ದಾ ಧಾರೆಗೆ.
ದಾರೆಗೆ ರಾಮರಾಜಗೆ.
ಸೊ ನಮ್ಮಿಬ್ರದ್ದು ಒಂಥರ, ನಂದು ಫುಲ್ ಗೋಲ್ಡ್ ಜರಿ ಇರುತ್ತೆ, ಒಂಥರ ಪಿಂಕ್ ಕಲರ್ ಸ್ಯಾರಿ ಅಲ್ವಾ, ಇವ್ರ ಗೋಲ್ಡಲ್ಲಿ.
ಮಮ್ಮಿ? ನಂಗೆ ಯಾಕೆ ತಗೊಬಂತೀರ
ಪಂಚೆ ನಿಮ್ಗೂ ಬೇಕಾ? ಸರಿ, ಆರ್ಯನ್ಗೆ ನಿಂಗೂ ತಗೊಬರ್ತೀವಿ.
ಇದು ರಾಮರಾಜ್ ವಿವಾಹ ಕಲೆಕ್ಷನ್ಸ್ ಅಂತ.
ವಿವಾಹ ಕಲೆಕ್ಷನ್ಸ್.
ರಾಮರಾಜ್ ವಿವಾಹ ಕಲೆಕ್ಷನ್ಸ್ ಸಂಕಲ್ಪಂ.
ನಮ್ಗೆ ಏನನ್ಸುತ್ತೆ ಅಂತಂದ್ರೆ, ಈಗ ಏನಾಗ್ಬಿಟ್ಟಿರುತ್ತೆ, ವರ್ಷಗಳು ಕಳ್ದಂಗೆ ಕಳ್ದಂಗೆ ನಮ್ಮ ಮದ್ವೆ ದಿನಗಳಲ್ಲಿ ಇದೆಲ್ಲ ಏನೂ ಇರಲಿಲ್ಲ ಯಪ್ಪಾ, ನಾವುಗಳು ಹೆಂಗಿದ್ವಿ ಅಂತ ಅನ್ಸುತ್ತೆ.
ಓಕೆ,
ನಮ್ಮ ಕಾಸ್ಟ್ಯೂಮ್ಸ್ ಇರ್ಬೋದು, ಅಪ್ಡೇಟ್ ಆದಂಗೆ ವರ್ಷಗಳು ಕಳ್ದಂಗೆ ಕಳ್ದಂಗೆ ಹೊಸ ಹೊಸದು ನನಗೆ ಅನ್ಸುತ್ತೆ. ಅದು ಮದ್ವೆದಂತೂ ನಾವು ನೆನ್ಸ್ಕೊಳಕ್ಕೆ ಹೋಗಲ್ಲ ಬಿಡಿ. ಅಥರ್ವ ಸುಮ್ಮನೆ ಇರು ಅಥರ್ವ. ನಮ್ಮ ಮದ್ವೆಲಿ ನಾವು ಇಷ್ಟು ಚೆನ್ನಾಗಿ ಮದ್ವೆಲೂ ರೆಡಿ ಆಗಿಲ್ವೇನೋ ಅಂತ ಅನ್ಸ್ತಾ ಇರುತ್ತೆ ಅಲ್ವಾ?
ಅಪ್ಡೇಟ್ ಆದಂಗೆ ಆದಂಗೆ ಅನ್ಸುತ್ತೆ, ನಮ್ಮದು ಓಲ್ಡ್ ಆಗೋಯ್ತು ಅವಾಗ ಅದೇ ಅನ್ಸುತ್ತೆ.
ಅನ್ಸುತ್ತೆ. ಹಾ ಆ ಆಮೇಲೆ ಇನ್ನು ಪ್ರತಿ ವರ್ಷನೂ ಏನ್ ಗೊತ್ತಾ, ಈ ವರ್ಷ ಒಂಥರ ಕಾಣ್ತಾ ಇರ್ತೀವಿ, ಮುಂದಿನ ವರ್ಷಕ್ಕೆ ಇನ್ ಸ್ವಲ್ಪ ಚೆನ್ನಾಗಿ ನಮ್ ಓಲ್ಡ್ ಫೋಟೋಸ್ ನೋಡಿದ್ರೆ ಅಯ್ಯೋ ಈ ತರ ಇದ್ನಾ ಅಂತ ಅನ್ಸ್ತಿರುತ್ತೆ.
ಹ್ಞೂ ಅಪ್ಡೇಟ್ ಆಗಿರ್ತೀವಲ್ಲಮ್ಮ.
ನಮ್ಮ ಅಥರ್ವ ಸೈಲೆಂಟ್ ಆಗಿ ಇದ್ಬಿಟ್ರೆ, ಸೈಲೆಂಟ್ ಆಗಿರೋ.
ಸೊ ಇದು ಆಯ್ತಲ್ವಾ?
ಈಗ ಅಥರ್ವನ್ ಡ್ರೆಸ್ ತರಿಸ್ತಾ ಇದ್ದೀನಿ.
ಇದು ತಗೊಂಡಿದ್ದು ಶ್ರೀನಿಧಿ ಭಾವಸಾರ್ ಅಲ್ಲಿ ತೊಗೊಂಡಿದ್ದು.
ಎಲ್ಲಿ ತೋರ್ಸು
ಇದು ಅಥರ್ವಂದ ಆರಿಂದ.
ಒಂದು ನಿಮಿಷ, ಯಾರ್ದದು ಇದು?
ಟಂಟಡಾಯ್.
ಆ ಥರ ಒಂದು I think
ನಂಗೆ ಗೊತ್ತಿಲ್ಲ ನಮ್ಮ ಆರ್ಯನ್ಗೆ ಯಾವ ಥರ ಅದು ಫುಲ್ ಆಗ್ಬಿಡುತ್ತೋ ಏನ್ ಕತೆನೋ. ಇವ್ರಿಗೆಲ್ಲ ಇನ್ನೂ ಸೈಜು ಎಲ್ಲ ಏನು ಚೆಕ್ ಮಾಡ್ಕೊಂಡಿಲ್ಲ, ಮೆಷರ್ಮೆಂಟ್ ಎಲ್ಲ ತಗೊಬಂದು ಹಂಗೆ ಇಟ್ಟಿದೀವಿ ಅಷ್ಟೇ. ಇದನ್ನ ತೆಗೆದ್ರೆ ಗೊತ್ತಾಗುತ್ತೆ.
ಇಲ್ಲ, ಇದು ಇದು ಆ ಥರ ಒಂದಿದು, ಇದು ಆರ್ಯಂದು
ಆರ್ಯಂದದು ಆರ್ಯಂದೇ ಅಷ್ಟು ಉದ್ದ ಐತೆ, ನನ್ನ ಮಗ ಮುಳುಗೋಗ್ತಾನೆ ಅಂತ ಅನ್ಸುತ್ತೆ. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ ನೋಡಿ.
ನೋಡಿ, ಇದು
ಇದು
ಆರ್ಯಂದ ಔಟ್ಫಿಟ್. ಇದು
ಔಟ್ಫಿಟ್
ಮೂರು ಜನನು ಬ್ಲ್ಯಾಕ್ ಅಲ್ಲೇ ಹಾಕೋಬೇಕು ಅಂತ ಅಂದ್ಬಿಟ್ಟು ಇವ್ರದ್ದು ಆಕ್ಚುಲಿ ಏನಂದ್ರೆ ಇದು ಫೋರ್ ಪೀಸ್ ಬರುತ್ತೆ.
ಫೋರ್ ಪೀಸ್ ಬರುತ್ತೆ. ಅದು ಶರ್ಟ್ ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ.
ಇದು ಫುಲ್ ಶರ್ಟು ಮತ್ತೆ ಇದಕ್ಕೆ ಏನಂತಾರೆ, ಇದು ಬ್ಲೇಸರು, ಹಾಂ ಶರ್ಟು ಪ್ಯಾಂಟ್ ಬರುತ್ತೆ.
ವಾಸ್ಕೋಟ್, ಬ್ಲೇಸರು, ವಾಸ್ಕೋಟು ಮತ್ತು ಇದು ಹಾಂ ಶರ್ಟು, ಪ್ಯಾಂಟ್.
ಅಲ್ಲ ಮಕ್ಳದ್ ನೋಡಿ ಎಷ್ಟು ಕ್ಯೂಟ್ ಅಂತ ಅನ್ಸುತ್ತೆ. ನನ್ನ ಮಗ ಮೇ ಬಿ ಆಗುತ್ತೋ ಇಲ್ವೋ ನಂಗೆ ಸೀರಿಯಸ್ಲಿ ಗೊತ್ತಿಲ್ಲ.
ಒಂದು ನಿಮಿಷ ನಿಮಿಷ ಇದನ್ನು ಒಳಗೆ ಹಾಕ್ಬಿಡೋಣ.
ಫುಲ್ ಆಗುತ್ತೋ,
ಈಗ ತೋರಿಸು
ಫುಲ್ ಆಗ್ಬಿಡುತ್ತೇನೋ ಅಲ್ವಾ ಆರ್ಯನ್ಗೆ.
ಯಾರಿಗೆ? ಇಲ್ಲ, ಒಂದು ನಿಮಿಷ ನಿಂತ್ಕೊ ಮಗನೇ, ಇಲ್ಲಿ ನಿನಗೇನೆ ಕರೆಕ್ಟಾಗಿ ಹಿಂದೆ ತಿರುಗು.
ಅಥರ್ವ ನಿಂತ್ಕೋ, ಅವನಿಗೆ ಕರೆಕ್ಟ್ ಆಗ್ಬೋದೇನೋ.
ಇಲ್ಲ, ಇವನು ಚಿಕ್ಕದಾಗುತ್ತೆ,
ಬಟ್ ಅವನು ಇನ್ನೂ ಕುಳ್ಳ ಇದ್ದಾನಲ್ವಾ, ಇನ್ನೂ ಕುಳ್ಳ ಇದ್ದಾನೆ.
ಅವನು ಹೈಟ್. ಹ್ಞೂ ಅಂದರೆ ಬಾಡಿ ಫಿಟ್ಟಿಂಗ್ ಆಗುತ್ತೆ ಅವನಿಗೆ.
ನನಗೆ ಇದೊಂದು ಫ್ರೆಂಡ್ಸ್ ಇವ್ರದ್ದು ಕಾಸ್ಟ್ಯೂಮ್ಗೆನೆ ಎಷ್ಟು ಗೊತ್ತಾ ಇದು ಪ್ರೈಸು ಇವ್ರದ್ದೇನೆ.
ಮಕ್ಕಳದೇ ಕಾಸ್ಟ್ಲಿ.
ನನಗೆ ಯಪ್ಪ, ಇವರು ನೆಕ್ಸ್ಟ್ ನಮ್ಮ ಅಥರ್ವಂದಾದ್ರೂ ಒಂದ್ಸಲ ಯೂಸ್ ಆಗಿ ಎಲ್ಲಿ ಪ್ರೈಸು
ಜಿ ಎಸ್ ಟಿ ಎಲ್ಲ ಸೇರಿ ಇವರು ಇಬ್ಬರಿಂದ
J S S
G S T G S T ಎಲ್ಲ ಸೇರಿ ಆರೂವರೆ ಸಾವಿರ ಆಯ್ತು ಇವ್ರದ್ದು ಇಬ್ಬರಿಂದ.
G S T ಹಾಂ ಇಲ್ಲೇ ಐತಲ್ಲ ಬಿಲ್ಲು. ಇಲ್ಲಿ ನೋಡಿ, ನಮ್ಮ ಆರ್ಯಂದಂತೂ ಡೆಡ್ ವೇಸ್ಟ್ ಆಗುತ್ತೆ,
ಪ್ಯಾಂಟಲ್ಲಿ ಚಟ್ಟಿ
ಹ್ಞೂ
ಯಾಕಂದ್ರೆ ಅವ್ನು ಬೆಳೆದ್ ಬಿಡ್ತಾನೆ, ಆಮೇಲೆ ಹಾಕೋದಿಕ್ಕಾಗಲ್ಲ.
ನಂದ ನಂದ
Dead waste.
six thousand four hundred rupees.
But ಆದರೂ ಕೆಲವು ಒಂದೊಂದ್ಸಲ ಅಲ್ವಾ ಹಾಕೋದು, ಹಾಕ್ಲೇಬೇಕು ಅಂತ ಹೇಳಿ ಕೊಡಿ.
ಹ್ಞೂ ಎಲ್ಲ ಎದ್ದು ನಿಂತ್ಕೊ ಮಗನೇ, ಎದ್ದು.
ಇಲ್ಲಿ ಫಸ್ಟ್ ಇದನ್ನು ತೋರಿಸ್ತೀನಿ ನೋಡಿ. ಇದು ನಮ್ಮ ಅಥರ್ವಂದು, ಇದು ಆರ್ಯಂದು. ಈ ಕಲರ್ ಡಿಫ್ರೆನ್ಸ್ ಇದೆಯಾ ಸ್ವಲ್ಪ?
ಇಲ್ಲ,
ಅಲ್ಲ, ನಾನು ಈ ಕಡೆ ಲೈಟ್
ಇಲ್ಲ,
ಎರಡು ಸೇಮ್ ಇದೆ.
ಸೇಮ್ ಸೇಮ್. ಇದು ಇದು ಚಿಕ್ಕ ಮಗನ್ಗೆ, ಇದು ದೊಡ್ಡ ಮಗನ್ಗೆ.
ಹ್ಞೂ ಅದ್ಯಾಕೆ ಆಚೆ ತೆಗೆದ್ರಿ ಅದನ್ನು? ಪ್ರೈಸ್ ನೋಡಿ, ಎಲ್ಲ ಒಳಗೆ ಹಾಕಿ.
ಅಯ್ಯೋ ಆಯಿತು, ಅದು ಪ್ರೈಸ್ ನೋಡೋಣ ಅಂತ ತೆಗ್ದೇ ಇರು.
ಅದೇ
ಹ್ಞೂ
ಹ್ಞೂ ಇವಾಗ ತೋರಿಸು.
ಕಾಲಲ್ಲಿ ರಾಜಸಿಂಹ ಇದ್ದಾವ
ಕೊಡಿ, ನಾನು ತೋರಿಸ್ತೀನಿ ನೀಟಾಗಿ.
ಹ್ಮ್ ಡಿಸೈನು ಒಂದೇ ಅಲ್ವಾ?
ಅದನ್ನೇ.
ಹ್ಞೂ ಹೌದು,
ವರ್ಕು ಸೇಮ್ ಇದೆ
ವರ್ಕು ಸೇಮ್ ಇದೆ, ಸೈಜು ಚಿಕ್ಕದು ದೊಡ್ಡದಿದೆ
ಅಷ್ಟೇ. ಅಥರ್ವಂಗ್ ನೋಡಿ ಆಗುತ್ತಾ? ನಾವು ಹಾಕಿ ನೋಡಿಲ್ಲ, ತಗೊಬಂದು ಇಟ್ಟಿರೋದು.
ಮೇಲ್ಗಡೆ ಒಂದು ಹಾಕ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಇದು.
ಹಾಂ, ಬರೀ ಬ್ಲೇಸರ್ ಹಾಕಿದ್ರೆ ಸಾಕು.
ಸ್ವೆಟ್ರ್ ಬೇರೆ ಹಾಕೋನಲ್ಲ.
ನನಗಂತೂ ಎಲ್ಲರ ಔಟ್ಫಿಟ್ಗಿಂತನೂ ನನ್ನ ಮಕ್ಕಳು ಔಟ್ಫಿಟ್ಟೇ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಅಲ್ವಾ ಅಥರ್ವ?
ಇರಿ ಮಗನೇ, ಇರಿ ಮಗನೇ, ಇರಿ ಮಗನೇ, ಎಲ್ಲಿ
ಸ್ಮೈಲಿ.
ಆಯ್ತಲ್ಲ, ಹಾಕೋ ಅಲ್ಲಿ.
ಹಾಕಿಲಿ, ಕೈ ಹಾಕು,
ಅವ್ರು ಅವತ್ತೊಂದು ದಿನ ಹತ್ಕೊಂಡು ನಿಂತಿರ್ತಾರೋ, ಏನು ಮಾಡ್ತಿರ್ತಾರೋ, ಏನು ಕತೆನೋ.
ಹಾಕೊಬೇಕು
ಏ ಅವನು ಹಾಕೊಂತಾನ ಅಥರ್ವ. ನಮ್ಮ ಆರ್ಯ ಬಟ್ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ.
ಪಾಪು. ಎರಡು ಕೈನಲ್ಲಿ ಈ ಥರ ಹಿಂದೆ ಹಿಡ್ಕೋಬೇಕು.
ನೀವು ಕರೆಕ್ಟಾಗಿ ಹೇಳಿ ಅವನಿಗೆ ಯಾವ ಥರ ಹಾಕೋಬೇಕು ಅಂತ. ನೋಡಿದ್ರೆ ಶಾ ಕರೆಕ್ಟಾಗಿ ಐತೆ ಅಷ್ಟೇ ನವೀನ್ ಇದು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಪಾಪು, ಹಾಕೊಂಡ.
ಹಾಕೊಂಡು ಹ್ಞೂ ಕರೆಕ್ಟಾಗಿ ಐತೆ.
ಹ್ಞೂ
ವಾ
ಹ್ಞೂ ಕರೆಕ್ಟ್ ಇದೆ ನನ್ನ ಮಗನಿಗೆ. ಯಾಕೆಂದರೆ ಇದು ಸ್ವೆಟ್ರ್ ಬೇರೆ ಹಾಕಿದ್ದಾನಲ್ಲ, ಇದು ಕರೆಕ್ಟಾಗಿ ಆಗುತ್ತೆ.
ಹಾಂ, ಕರೆಕ್ಟಾಗಿ ಐತೆ ಮಗ್ನೆ ನಿಂಗೆ. ಇಲ್ಲ ಒಂದು ಸ್ವಲ್ಪ ಇದು ಹಿಂದೆ ಇರಬೇಕಲ್ವಾ, ಇಷ್ಟು ಫುಲ್ ಮುಂದೆ ಬರ್ಬಾರ್ದೇನೋ. ಅಥವಾ ಇನ್ನೊಂದು ಸೈಜ್ ದೊಡ್ಡ ತಗೊಳ್ಳೋಣ
ಏ ಬೇಡ,
ನೆಕ್ಸ್ಟ್ ಆರಿಂಗ್ ಆಗುತ್ತೆ if in case.
Sweater ಹಾಕೋನಲ್ಲ ರಮ್ಯಾ, ಸ್ವೆಟ್ರೂ ಇಲ್ಲಿ ನೋಡಿಲಿ, ಒಳಗಡೆ ಸ್ವೆಟ್ರ್ ಇದೆಯಲ್ಲ, ಅದು ಸ್ವಲ್ಪ ತಡೀತಿದೆ ಮುಂದೆ ಬರ್ದಂಗೆ.
ಹಾಂ, ಅದು ಹಿಂದೆ ಹಿಂಗಾಗುತ್ತೆ. ಹ್ಞೂ
ಸೊ ಸ್ವೆ ಇದು ಇಲ್ಲಿ ನೋಡಿ, ಇದು ಏನಾಗುತ್ತೆ, ಇದು ಆಫ್ ಅಲ್ವಾ ಒಳಗಡೆ, ಹಾಂ ಕರೆಕ್ಟಾಗಿ ಆಗುತ್ತೆ.
ಇನ್ನೂ ಅದು ಇನ್ನೂ ದೊಡ್ಡ ತಗೋಬಿಟ್ರೆ ಹ್ಞೂ ಆ ಕರೆಕ್ಟ್ ಆಗುತ್ತೆ ಅದು.
ಇಲ್ಲ ಸ್ವೆಟ್ರನ್ನು ತೆಗ್ಸ್ಬಿಟ್ಟು ಟಿ ಶರ್ಟ್ ಮಾಡಿ ಟ್ರೈ ಮಾಡಿಸ್ಲಾ? ಶರ್ಟ್ ಬೇಡ ಒಳಗಡೆದು, ಶರ್ಟು ಕಾಮನಾಗಿ ಅಷ್ಟು ಲೆಂತ್ ಇರುತ್ತೆ.
ಏನಿಲ್ಲ ಆಗುತ್ತೆ ಬಿಡಿ, ಇರ್ಲಿ. ಅಲ್ಲ ನಾನು if in case ನಾವೇನಾದ್ರು ಸ್ಲೀವ್ಸ್ ಅಲ್ಲ, ಇದು ಉದ್ದ ಆಗ್ಬಿಡುತ್ತೆ ಅವನ್ಗೆ, ಮತ್ತೆ ಇಲ್ಲಿ ಲೂಸ್ ಆಗ್ಬಿಡುತ್ತೆ, ಹಂಗೆ ಚೆನ್ನಾಗ್ ಕಾಣಲ್ಲ ಅವನು.
ಹಾಂ ಅಂದರೆ ಏನು ಗೊತ್ತಾ, ಮಕ್ಳಿಗೆ ಅತಿ ದೊಡ್ಡದಾಗ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಹ್ಞೂ ಉದ್ದ ಆಗ್ಬಿಡುತ್ತೆ, ಅನ್ಕಂಫರ್ಟಬಲ್ ಆಗುತ್ತೆ.
ಅಥರ್ವಾ ಹೆಂಗೆ?
ಅಟ್ಲೀಸ್ಟ್ ವೇಸ್ಟ್ ಆದರೆ ಏನಾಗುತ್ತೆ ಗೊತ್ತಾ, ಅದು ವೇಸ್ಟ್ ಆಗಿಬಿಡುತ್ತೆ.
ಹ್ಮ್ ಇದು ವೆಸ್ಟ್ ಇದಾಗಲ್ಲ.
ಬಂಟು ಸ್ವಲ್ಪ ದೊಡ್ಡದಾದ್ಮೇಲೆ ಇದನ್ನೇ ಹಾಕ್ಬೋದು, ಹಾಂ ಹಾಕೋಬೋದು, ಆ ಥರ ಆಗುತ್ತೆ.
ಹ್ಮ್ ಇದು ಹಾಕೋಬೋದು ಅವನು. ಅಯ್ಯೋ ಏನ್ ಗೊತ್ತಾ ಅಂತೀವಿ ಹಾಕೋಬೋದು ಅಂತ.
ಸೊ ದೊಡ್ಡದು ಬೇಕಾ ಇಷ್ಟೇ ಅಲ್ಲ, ಕರೆಕ್ಟಾಗಿದೆ ಮಗನೇ.
ದೊಡ್ಡದು ಬೇಕು ಪಾಪ.
ಶರ್ಟು ಆ್ಯಕ್ಚುಲಿ ಇದಕ್ಕಿಂತ ಶರ್ಟು ಸ್ವಲ್ಪ ಮುಂದೆ ಬರಬೇಕು,
ಬೇಡ. ಹ್ಮ್
ಡ್ಯಾಡ್,
ಬಂದರೆ ಅದು ಚೆನ್ನಾಗಿ ಕಾಣುತ್ತೆ.
ಬರ್ಬೇಕು, ಹೌದು ಚೆನ್ನಾಗಿ ಕಾಣುತ್ತೆ. ಹ್ಮ್
ಹ್ಞೂ ಯಾವುದು ವಾಚ್ ಕೇಳ್ದಲ್ಲ ನೀನು ಬರಬೇಕಾದ್ರೆ?
ನಂಗೆ ದೊಡ್ಡದು ಬೇಕು. ಬ್ಯಾಟ್ಮ್ಯಾನ್.
ಬ್ಯಾಟ್ಮ್ಯಾನ್ ವಾಚ್ ಬೇಕಾ?
ಡ್ಯಾಡ್ ಅಂತೆ.
ಆಯಿತು ಆಯಿತು, ಕೊಡಿಸ್ತೀನಿ.
ನೋಡಿ ಫ್ರೆಂಡ್ಸ್, ನಮ್ಮ ಅಥರ್ವಂದು ಆರಿಂದ ಔಟ್ಫಿಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯ್ತಾ.
ಇಬ್ಬರದು ಒಂದೇ ಥರ ಮಗನೇ. ಹಾಂ ಆರ್ಯಿಂದ ನಿಂದು ಸೇಮ್. ಹಾಂ ಪಪ್ಪು ಪಪ್ಪಂದೇ ಸ್ವಲ್ಪ ಲೈಟ್ ಆಯಿತು ಬ್ಲ್ಯಾಕು, ನಿಮ್ಮದು ಡಾರ್ಕ್ ಬ್ಲ್ಯಾಕ್ ಇದೆ.
ಎಕ್ಸ್ಪ್ರೆಷನ್ ನೋಡೋದು. ಹ್ಮ್
ಚೆನ್ನಾಗಿ ಕಾಣಿಸ್ತಾ ದೇವ್ರು ಚೆನ್ನಾಗಿದ್ದೀರಿ. ನಮಸ್ಕಾರ ಬಾಸ್.
ನಮಸ್ಕಾರ.
ಇವತ್ತು ಎಷ್ಟಾಯ್ತು?
ಯಾರೋ ಡಿಸೈನ್ ಕೇಳ್ತಾ ಇದ್ರು ತೋರ್ಸೋದು, ಕಡ ಡಿಸೈನ್ ಯಾರೋ ಕೇಳ್ತಾ ಇದ್ರು.
ಪೌಡ್ರ್ ಎಷ್ಟು ತಗೋತಾರೆ?
ನಿನ್ ನೀನ್ ಹಾಕಿದಲ್ಲ ಅದು ಸೇಮ್ ಆಲ್ಮೋಸ್ಟ್ ಇದೆ ತರ ತಾನೆ.
ಪೌಡ್ರು
ಹ್ಞೂ ನಂದು ಹೊಸ್ದಾಗಿ ಮಾಡಿಸ್ಬಿಡ್ಲಾ?
ಪೌಡ್ರು ಕ್ಲೀನಾಗಿ ಪೌಡ್ರ್ ಮಾಡ್ತಾರೆ. ಯಾಕೆಂದರೆ ಎಲ್ಲ ತಸ್ಸಾದಾಗ ಇದಾಯ್ತು.
ಹಾಂ, ಏನಕ್ಕೆ
ಹಾಂ
ಅದು ತುಂಬ್ಸೋ ಏನು
ಸುಮ್ಮನೆ ವೇಸ್ಟೇಜ್?
ಚೆನ್ನಾಗಿ ಬಂದಿದೆ ಇದು.
ತೆಗಿಸ್ಬೋದಲ್ವ? ಅದೇನು ಯಾವಾಗಲ ತೆಗಿಸ್ಕೋಬೋದು ಅದು.
ಏನ್ ಅದಕ್ಕ
ಆ್ಯಕ್ಚುಲಿ ನಾನು ಇದು ಫಿಫ್ಟೀನ್ಗೆ ಹಾಕಿದ್ದೆ ಅಲ್ಲಿ.
ಅಲ್ಲ, ಕರಗಿಸ್ಬೋದು ನಾವು.
ಬಿಸಿ ಮಾಡ್ಬಿಡಕ್ಕೆ ಬಂದೆ.
ಬೇಡ, ಅದ್ ಮಧ್ಯ ಆ ಥರ ಮಧ್ಯ ಬರ್ಬೇಕಿತ್ತು.
ಹೊಸದು ಮಾಡಿಸ್ಕೊಬಿಡ್ಲಾ?
ಒಂದು ಮೂರು ಲಕ್ಷದ ತೊಂಬತ್ತೈದು ಸಾವಿರ.
ಏನಕ್ಕೆ?
ಇವತ್ತು ಏನು ರೇಟವ?
ದಿಲೀಪ್ ಜಿ, ಆ ಎರಡು ನೆಕ್ಲೆಸ್ ತೋರಿಸಿ, ಐದು ಗ್ರಾಮ್ ಆರು ಗ್ರಾಮ್ ರಮ್ಯಾ
ಹನ್ನೊಂದು ಒಂಬೈನೂರ ಎಂಬತ್ತು.
ಹನ್ನೊಂದು ಡೌನ್ ಆಗೋ ಚಾನ್ಸಸ್ ಏನಿಲ್ವಾ?
ಒಂಬೈನೂರ ಎಂಬತ್ತು ಇಪ್ಪತ್ತು ಕಡಿಮೆ ಆದ್ರೆ
ಕೊಡಿ ಅದು.
ಟ್ವೆಂಟಿ ಫೈವ್ ಅದು.
ಡೌನ್ ಇದೆ.
ಹ್ಞೂ,
ಹ್ಞೂ
ಆಯ್ತದೆ.
ಅರ್ಧ ಪಂಕ.
ಕೈಗೆ ಅದು ಸ್ವಲ್ಪ ಲೂಸ್ ಇದೆ ನನಗೆ.
ಎಷ್ಟೋ ದಿನ ಕಡಿಮೆ ಇದ್ರೆ ಡೌನ್, ಜಾಸ್ತಿ ಆಯ್ತು ಅಂದ್ರೆ ಇವಾಗ ಏನಾಯ್ತು?
ಹಾಂ
ಬೇಡ, ಹಳೇದು ಯಾವುದು
ಆರೂವರೆ ಗ್ರಾಮ್ ನೆಕ್ಲೆಸ್ ಅವ
ಹಾಂ,
ಅದು ಇಸ್ಕೊಳ್ಳಿ. ಆ design
Naveen sir,
ಅಲ್ಲಿ ನೋಡಿ,
ಚೆನ್ನಾಗಿತ್ತದು.
six point five
ಚಿನ್ನ ಮೇಲೆ ಅದೇ ಹೇಳ್ತಾರೆ ನಿಮ್ಗೆ ಇಲ್ಲಿ ಬರುತ್ತೆ ಅಂತ. ಇದನ್ನ ಮಾಡಕ್
five gram three hundred and seventy milli.
ತಿರ್ಗಾ ಅದಕ್ಕೆ ಬೇರೆ ಎಕ್ಸ್ಟ್ರಾ.
ಈಗ ನಮ್ದು
ಇದು ಆ ಸೈಜ್, ನನ್ನ ಸೈಜ್ ಇದನ್ನು ರಮ್ಯಾ.
ನಿಮ್ದು ಆರೆ ತಾನೇ ಇರೋದು? ಮದಿಗೆ ಮಾಡಿಸ್ಕೊಡ್ತೀಯಾ?
ಮಸ್ತಿದೆ.
ಮಣಿ ಸಪ್ರೇಟ್ ಆಗುತ್ತೆ.
ನವೀನ್ ಬಾಬು ತಗೊಳ್ಳಿ, ಇದು ಐದು ಗ್ರಾಮ್ ಮುನ್ನೂರ ಐವತ್ತು ಮಿಲಿ ಅಂತ.
ನೋಡ್ಸ್ಕೊಡ್ತೀನಿ. ಎಷ್ಟು ರೂಪಾಯಿ ಆಗುತ್ತೆ ಅದು? ಅದೇ ಮ- ಕಡಿಮೆದು ಅಂದ್ರೆ ಮೂರ್ ಸಾವಿರ, ಜಾಸ್ತಿ ಇದು ಚೆನ್ನಾಗಿರೋದು ಅಂದ್ರೆ ನಾಲ್ಕೂವರೆ ಆಗುತ್ತೆ.
ಓ, ಲೈ ಫುಲ್ ಲೈಟ್ ವೇಟ್. ಇದೊಂಥರ ಚೆನ್ನಾಗೈತೆ ಆ ಮುತ್ತಿನದಕ್ಕೆ.
ಇಲ್ಲ ಐತಲ್ಲ, ಅದು ಕೊಡಿ ಗುರುಜಿ, ಮುತ್ತೊಂದು ನಮ್ದು.
ಫ್ರೆಂಡ್ಸ್, ನಾವೀಗ ಬಂದಿರೋವಂಥದ್ದು ದೀಪಕ್ ಜ್ಯುವೆಲ್ರಿಗೆ. ಆ್ಯಕ್ಚುಲಿ ನವೀನ್ ಅವರು ಏನು ಹವಳದ್ದು ಡೈಲಿ ಹಾಕ್ಕೊಂತಾರಲ್ಲ, ಅದು ಈಗ ಫೈವ್ ಗ್ರಾಮ್ಸಲ್ಲಿ ಇದ್ದಿದ್ದು ಅದನ್ನು ಟೆನ್ ಗ್ರಾಮ್ಸಿಗೆ ಮಾಡಿಸೋಣ. ಮತ್ತು ಹವಳದ ಕಲರ್ ಕೂಡ ಸ್ವಲ್ಪ ಡಲ್ ಆಗಿತ್ತು, ಅದಕ್ಕೆ ಚೇಂಜ್ ಮಾಡೋಣ, ಅವರು ಟೆನ್ ಗ್ರಾಮ್ಸಿಗೆ ಮಾಡಿಸೋಣ ಅಂತ ಅಂದ್ಬಿಟ್ಟು ಮಾಡೋದಕ್ಕೆ ಹಾಕಿದ್ವಿ. ಅದು ರೆಡಿಯಾಗಿತ್ತು, ಈಸ್ಕೊಳ್ಳೋಣ ಅಂತ ಬಂದ್ವಿ. ಆ್ಯಂಡ್ ಅಲ್ಲಿ ಲೈಟ್ ವೆಯ್ಟ್ ನೆಕ್ಲೆಸ್ಗಳು ಕೂಡ ತುಂಬ ಕ್ಯೂಟ್ ಕ್ಯೂಟಾಗಿರೋದಿತ್ತು, ನನಗೂ ಇಷ್ಟ ಆಗ್ತಾಯಿತ್ತು. ಸುಮ್ಮನೆ ತೆಗೆದಿಟ್ಟಿದ್ದೆ, ನವೀನ್ ಏನು ಹೇಳ್ತಾರೆ ನೋಡೋಣ ಅಂತ. ಆ್ಯಂಡ್ ನೋಡಿ, ರಿಂಗು ತುಂಬಾ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು, ಸೈಜ್ ಕೂಡ ಪರ್ಫೆಕ್ಟಾಗಿ ಆಗಿತ್ತು. ನವೀನ್ ಅವ್ರಿಗಂತೂ ಖುಷಿ ಆಯಿತು, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಆ ಕಲರು ಮುಂಚೆಯವ್ರ ಹತ್ರ ಏನಿತ್ತು ಅದು ಜಸ್ಟ್ ಫೈವ್ ಗ್ರಾಮ್ಸ್ಗೆ ಅಷ್ಟೇ ಇದ್ದಿದ್ದು. ಅವ್ರು ತುಂಬ ದಿನದಿಂದ ಹೇಳ್ತಾ ಇದ್ರು, ಇಲ್ಲ ನಾನು ಇದನ್ನು ಚೇಂಜ್ ಮಾಡಬೇಕು ಅಂತ ಅಂದ್ಬಿಟ್ಟು. ಹಾಗಾಗಿ ಓಕೆ ಅಂತ ಅಂದ್ಬಿಟ್ಟು ಆರ್ಡರ್ ಕೊಟ್ಟಿದ್ವಿ. ಅದು ರೆಡಿ ಇದೆ ಅಂತ ಕಾಲ್ ಮಾಡಿದರು. ಸೊ ಈಸ್ಕೊಂಡು ಬಂದ್ಬಿಡೋಣ ಅಂತ ನವೀನ್ ಕರ್ಕೊಂಡು ಬಂದರು. ಈಗ ನೋಡ್ತಾ ಇದ್ದಾರೆ, ಅವ್ರಿಗೂ ತುಂಬ ಇಷ್ಟ ಆಯಿತು. ಅದನ್ನೇ ಹೇಳ್ತಾಯಿದ್ರು, ತುಂಬ ಚೆನ್ನಾಗಿ ಬಂದಿದೆ ಫಿನಿಶಿಂಗ್ ಅಂತ. ಆ್ಯಂಡ್ ನಾನು ನೆಕ್ಲೆಸ್ ತೋರಿಸಿದ್ದು ಫಸ್ಟು ದೀಪು ಅಣ್ಣ ಕೊಟ್ಟರಲ್ಲ, ಅದು ಜಸ್ಟ್ ಆರೂವರೆ ಗ್ರಾಮ್ ಅಷ್ಟೇ ಇರೋದು. ಆ್ಯಂಡ್ ತುಂಬ ಕ್ಯೂಟಾಗಿದೆ ಅಂತ ಅನ್ನಿಸ್ತು ನನಗೆ. ಮುತ್ತು ಬಂದಿರೋದ್ರಿಂದ ಒಂಥರ ಸಿಂಪಲಾಗಿ, ನಂದು ಮುತ್ತಿನೋಲೇನು ಸಿಂಪಲಾಗಿದೆ ಅಲ್ವಾ, ಚೆನ್ನಾಗಿರುತ್ತೆ ಅಂತ ಅನಿಸ್ತು, ಅದಕ್ಕೆಲ್ಲ ಹಾಕೋಬೋದು ಅಂತ.
ಹೆಚ್ಚಿನಲ್ಲಿ ಹೆಚ್ಚಿನ ಬಲಿ ದೇವರು ನಿನ್ನ ಆಯುಷ ಆರೋಗ್ಯ ಕೊಟ್ಟು ಭಾಗ್ಯ ಕೊಟ್ಟು ಚೆನ್ನಾಗಿ ಸುಖವಾಗಿ
ಏನು ಬಾಕ್ಲ ಹಾಕ್ಲಿಲ್ಲ, ಇಲ್ಲ ಐವತ್ತು ಸಾವಿರ
ಹಾ, ಇದು ರೆಡಿ ಮಾಡ್ತಾರೆ.
ಬಾಳ್ ಬದುಕಿ. ದೇವರು ನಿನ್ನ ಪ್ರತಿಯೊಂದು ಕನಸು ಆಲ್ವೇಸ್ welcome.
ಕಮ್ಮಿ ಆಗುತ್ತೆ ನಮ್ಮ
Naveen, ನಿಂದು ರಿಂಗ್ ನಿಜ ನಂಗಂತೂ ಸಖತ್ ಇಷ್ಟ ಆಯಿತು, ಹಾಕೊಳ್ಳಿ.
ನಮಗೂ ಇಷ್ಟ ಆಯಿತು, ಹಾಕೋತೀನಿ.
ಆ್ಯಕ್ಚುಲಿ ಯಾವುದೇ ಜುವೆಲ್ಸ್ ತೊಗೊಂಬಂದ್ರೂ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿನೇ ವೇರ್ ಮಾಡೋದು. ಬಟ್ ಇವತ್ತು ನವೀನ್ ನಾನ್ ವೆಜ್ ತಿಂದ್ಬಿಟ್ಟಿದ್ದಾರೆ, ಹಾಗಾಗಿ ಇನ್ನು ನಾನು
ನಾನವೇ ನಾನ್ ವೆಜ್ ತಿನ್ಬೇಕು ಅನ್ನಿಸ್ತೆ.
ಇವನ್ಗನ್ಸುತ್ತೆ ಇನ್ನು ನಾನು ದೇವ್ರ ಮನೆಗೆ ಹೋಗೋ ಆಗಿಲ್ಲ. ಕೆಲವ್ರು ಪ್ರಶ್ನೆ ಕೇಳ್ತಾ ಇದ್ರಿ, ಸೊ ಕೆಲವ್ರು ಕಮೆಂಟ್ ಮಾಡಿದ್ರಿ, ಅದಕ್ಕೆ ಉತ್ತರ ಸಿಕ್ಕಿರುತ್ತೆ ಅನ್ಕೋತೀನಿ.
ಇದು ಹೊರಗಡೆ ಇದೆ ದೇವರು.
ನಾನು ದೇವ್ರ ಮನೆಗೆ ಹೋಗೋ ಆಗಿಲ್ಲ, ಹಾಗಾಗಿ ಇವತ್ತು ಆ್ಯಕ್ಚುಲಿ ಸಾಲ್ ದೀಪ ಹಚ್ಬೇಕು ಅಂತಲೂ ಅಂದ್ಕೊಂಡಿದ್ದೆ, ಹಚ್ಚೋದಿಕ್ಕೆ ಆಗಲಿಲ್ಲ. ಹಾಗಾಗಿ ಇವರು ಹಾಗೆ ದೇವ್ರಿಗೆ ಫೋಟೋಗೆ ಟಚ್ ಮಾಡಿಸ್ಬಿಟ್ಟು ಹಂಗೇನೆ ಹಾಕೊಂತಾರಂತೆ.
ಬ್ಲೆಸ್ಡ್.
ಲಕ್ಷ್ಮೀದೇವಿ ನಾನು.
ಈಗ ಹಾಕೊಂತಾ ಇರೋದೇನೆ. ಇಲ್ಲ, ರಿಂಗ್ ತುಂಬ ಚೆನ್ನಾಗಿ ಬಂದಿದೆ, ಫಿನಿಶಿಂಗು ಸಖತ್ ಇಷ್ಟ ಆಯಿತು ನನಗೆ.
ನೋಡಿ ಇದನ್ನು.
Thank you.
ಇದು ನಾನು ತಗೊಂಡಿದ್ದ ಅಂಗಡಿಲಿ ನೋಡಲೇ ಇಲ್ಲ.
ನೀವು ನೋಡಲ್ಲ, ನೀವು ನೋಡಿದ್ರೆ ಬೈತೀರಾ ಅಂತ ನಾನು ನಿಮ್ಗೆ ಹೇಳಲೇ ಇಲ್ಲ.
ಹೇಳಲೇ ಇಲ್ವಾ?
ಹಾಂ, ನೀವು ಫುಲ್ಲು ಮಾತಲ್ಲಿ ಬ್ಯುಸಿ ಇದ್ರಿ.
ಎಂಗೇಜ್ಮೆಂಟ್ ಆದಂಗೆ ಹಾಕ್ಬಿಡು ನೀನೇ.
ಹಾಕ್ಲಾ?
ಹಾಕು. ಬಲ್ಲಕಲ್ಲಿ ಕೊಡ್ತೀನಿ ರೀ, ತಗೋ.
ಒಳ್ಳೇದಾಗಲಿ.
Thank you.
ಇನ್ನೂ ಇನ್ನೂ ಜಾಸ್ತಿ ಜಾಸ್ತಿ ಒಳ್ಳೇದಾಗಲಿ.
ನಿನಗೆ ನಿನ್ನ ಹೆಂಡತಿ ಆಗ್ತಾಳೆ, ಸುಮ್ಮನೆ ಇರು.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವ್ಲಾಗ್. ಆ್ಯಕ್ಚುಲಿ ನಂಗೆ ಸ್ವಲ್ಪ ಆರಾಮ್ ಅನಿಸ್ತಾ ಇರಲಿಲ್ಲ, ಸ್ವಲ್ಪ ಡಿಸ್ಕಂಫರ್ಟ್ ಫೀಲ್ ಇತ್ತು. ಹಾಗಾಗಿ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸೊ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much.